Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತು ಒಂದು ಬಾಳೆಕಾಯಿಯಿಂದ ಬಜ್ಜಿ ಮಾಡೋಣ ಅನ್ಕೋತಾ ಇದ್ದೀನಿ. ಹಾಗೆ ಸಂಜೆ ಸ್ನ್ಯಾಕ್ಸ್ಗೂ ಆಗುತ್ತೆ, ಹಾಗೆ ಊಟಕ್ಕೂ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ಇತ್ತು, ಸೊ ಹಾಗಾಗಿ ಮಾಡೋಣ ಅಂದ್ಕೊಂಡೆ. ಸೊ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಓಕೆ, ಬನ್ನಿ ನೋಡೋಣ. ಸ್ವಲ್ಪ ಡಿಫ್ರೆಂಟಾಗಿ ಕೂಡ ಇರುತ್ತೆ. ಅಂದರೆ ಎಲ್ಲರೂ ಬಜ್ಜಿ ಮಾಡೋದು ಒಂದೇ ಥರ ಇರಲ್ಲ. ಸೊ ಕಲಿಯೋದು ತುಂಬ ಇರುತ್ತೆ, ಕಲಿಸೋದು ತುಂಬ ಇರುತ್ತೆ. ಸೊ ಹಾಗಾಗಿ ನೋಡಿ ಒಂದ್ಸರಿ ಟ್ರೈ ಮಾಡಿ. ಓಕೆ, ನೋಡಿ ನಾನಿಲ್ಲಿ ಫಸ್ಟು ಎರಡು ಬಾಳೆಕಾಯಿ ತೊಗೊಂಡಿದ್ದೀನಿ ಹಸಿದು. ಸೊ ನಾವು ಇದನ್ನು ನೀಟಾಗಿ ತೊಳ್ಕೊಂಬಿಟ್ಟು ಸಿಪ್ಪೆ ಸ್ವಲ್ಪ ತೆಕ್ಕೊಳ್ಳೋಣ. ಆಮೇಲೆ ಫಸ್ಟ್ ನಾವು ಇದಕ್ಕಿಂತ ಮುಂಚೆ ಹಿಟ್ಟನ್ನು ಕಲಸಿಡಬೇಕು. ನೋಡಿ ನಾನಿಲ್ಲಿ ಹಿಟ್ಟು ಸ್ವಲ್ಪ ನಾವು ಕ್ಲೀನಾಗೇ ಇರುತ್ತೆ, ಬಟ್ ಆದರೂ ಕೂಡ ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ಜಲ್ಡಿ ಇಟ್ಕೊಳ್ಳೋಣ. ಸೊ ನೀಟಾಗಿದ್ದರೂ ಕೂಡ ಆ ಗಂಟು ಗಂಟು ಇದ್ದರೆ ಒಂದು ಕಲಸುವಾಗ ಪರ್ಫೆಕ್ಟಾಗಿ ಕಲ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನಾವು ಸ್ವಲ್ಪ ಹೀಗೆ ಮಾಡ್ಕೊಳ್ಳೋಣ. ನೋಡಿ ನೀಟಾಗಿ ಎಲ್ಲ ಕ್ಲೀನಾಗಿದೆ. ಸೊ ನಾವು ಕೆಲವೊಬ್ರು ಏನು ಮಾಡಿಬಿಡ್ತಾರೆ ಅಂದರೆ, ನಾವು ಬೋಂಡ ಬಜ್ಜಿ ಮಾಡಬೇಕು ಅಂದರೆ ಸೋಡಾ ಪುಡಿ ಎಲ್ಲ ಯೂಸ್ ಮಾಡ್ತಾರೆ. ಆಲ್ಮೋಸ್ಟ್ ಎಲ್ಲ ತುಂಬ ಜನ ನಾನು ನೋಡೋ ನೋಡೋ ಪ್ರಕಾರ ಮಾಡ್ತಾರೆ. ಸೊ ನಾವು ಇವಾಗ ಸೋಡಾ ಪುಡಿ ಎಲ್ಲ ಬಳಸ್ತಾ ಇಲ್ಲ, ಸೊ ಹಾಗೇ ಮಾಡ್ತಾಯಿದ್ದೀವಿ. ಸೊ ನಾನಿಲ್ಲಿ ಸ್ವಲ್ಪ ಹಿಟ್ಟು ತೊಗೊಂಡಿದ್ದೀನಿ, ನಮ್ಗೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒಂದು ಟೂ ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು ಅಕ್ಕಿ ಹಿಟ್ಟು ತೊಗೋತಾ ಇದ್ದೀನಿ, ಒಂದು ಟೂ ಟೇಬಲ್ ಸ್ಪೂನಷ್ಟು. ಹಾಗೆ ಇದಕ್ಕೆ ಹಾಗೆ ರೆಡ್ ಚಿಲ್ಲಿ ಪೌಡರು, ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ಹಾಗೆ ಸಾಲ್ಟ್ ಸಾಲ್ಟು ಎಲ್ಲ ಮಿಕ್ಸ್ ಮಾಡಿದ್ಮೇಲೂ ಒಂದ್ಸರಿ ಚೆಕ್ ಮಾಡಿಬಿಟ್ಟು ನಾವು ಮತ್ತೆ ಬೇಕಾದರೆ ಸೇರಿಸ್ಕೊಳ್ಳೋಣ. ಇವಾಗ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡಿದ್ದೀನಿ ನಾನು. ಸೊ ಈಗ ನಾವು ಇದಕ್ಕೆ ಸ್ವಲ್ಪ ಒಂದು ಎರಡು ಚಿಟಿಕೆಯಷ್ಟು ಅಜ್ವಾನ, ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕಿ, ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಫ್ಲೇವರ್ ಚೆನ್ನಾಗಿರುತ್ತೆ, ಸ್ಮೆಲ್ ಕೂಡ ಚೆನ್ನಾಗಿ ಬರುತ್ತೆ. ಸೊ ನಾವು ಇದನ್ನು ಸ್ವಲ್ಪ ಕ್ರಷ್ ಮಾಡಿ ಹಾಕ್ಕೊಳ್ಳೋಣ. ಈಗ ಇದನ್ನೆಲ್ಲ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಡ್ರೈ ಹಿಟ್ಟೆ ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳಿ, ಆಮೇಲೆ ನಾವು ನೀರು ಹಾಕ್ಕೊಂಡು ಆಮೇಲೆ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಡಿ. ಫಸ್ಟ್ ಡ್ರೈಯಲ್ಲಿರುವಾಗಲೇ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀರು ಹಾಕಿದ್ರೆ ನೀಟಾಗಿ ಸೆಟ್ ಆಗುತ್ತೆ. ಕೆಲವೊಬ್ರು ಏನು ಮಾಡಿಬಿಡ್ತಾರೆ, ಎಲ್ಲ ಹಾಕಿ ಹಾಗೆ ನೀರು ಹಾಕಿ ಮಿಕ್ಸ್ ಮಾಡಿಬಿಡ್ತಾರೆ. ಈಗ ನಾವು ಇದಕ್ಕೆ ಸ್ವಲ್ಪ ಕಾದಿರೋ ಎಣ್ಣೆನ ಸೇರಿಸ್ಕೋಬೇಕು, ಒಂದು ಎರಡು ಟೇಬಲ್ ಸ್ಪೂನಷ್ಟು. ಸೋಡಾ ಪುಡಿ ಏನು ಬಳಸಬಾರ್ದು. ಸೊ ಕಾದಿರೋ ಎಣ್ಣೆನ ಸೇರಿಸ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ.
ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹದವಾಗಿ ಕಲಿಸ್ಕೊಳ್ಳೋಣ. ಸೊ ನಾವು ಬಿಸಿ ಎಣ್ಣೆ ಹಾಕ್ಕೊಂಡು ಮಾಡೋದ್ರಿಂದ ಬಜ್ಜಿ ತುಂಬ ಚೆನ್ನಾಗಿ ಬರುತ್ತೆ. ಅದೇ ನಾವು ಬರೀ ನೀರು ಹಾಕ್ಕೊಂಡು ಸೋಡಾ ಪುಡಿ ಎಲ್ಲ ಹಾಕಿ ಮಾಡೋದ್ರಿಂದ ಅಷ್ಟೊಂದು ಇದಾಗಲ್ಲ. ನೀವು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ಕೊಂಡು ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಕೆಲವೊಬ್ಬರು ಕಾರ್ನ್ಫ್ಲೋರ್ ಕೂಡ ಸೇರಿಸ್ತಾರೆ. ಕಾರ್ನ್ಫ್ಲೋರ್ ಹಾಕಿ ಸೇರಿಸೋದ್ರಿಂದ ಅಷ್ಟೊಂದು ಚೆನ್ನಾಗಿ ಬರಲ್ಲ, ಬೇಗ ಬ್ಲ್ಯಾಕ್ ಆಗಿಬಿಡುತ್ತೆ ಬಜ್ಜಿ. ಒಳಗಡೆ ಎಲ್ಲ ಹಸಿ ಹಾಗೇ ಇರುತ್ತೆ. ಕಾರ್ನ್ಫ್ಲೋರ್ ಸೇರಿಸಿ ಬಿಸ್ನೆಸ್ ಮಾಡೋರೆಲ್ಲ ಮಾಡ್ತಾರೆ ಫ್ರೆಂಡ್ಸ್, ಕಾರ್ನ್ಫ್ಲೋರ್ ಕೂಡ ಸೇರಿಸ್ತಾರೆ. ಕೆಲವೊಬ್ಬರು ಮಾತ್ರನೇ ಅದೆಲ್ಲ ಸೇರಿಸಲ್ಲ, ಇನ್ನು ಕೆಲವರು ಸೇರಿಸ್ತಾರೆ. ಚಿಕ್ಕ ಚಿಕ್ಕದಾಗಿ ಮಾಡಿರ್ತಾರೆ ಬಜ್ಜಿ, ಎಲ್ಲ ಸೀದೋದಂಗೆ ಆಗಿರುತ್ತೆ, ಒಳಗಡೆ ಏನು ಬೆಂದಿರಲ್ಲ, ಆ ಥರ ಇರುತ್ತೆ. ಸೊ ಅದಕ್ಕೆಲ್ಲ ಕಾರ್ನ್ಫ್ಲೋರ್ ಮಿಕ್ಸ್ ಮಾಡಿರ್ತಾರೆ. ನೋಡಿ, ಚೆನ್ನಾಗಿ ನಾವು ಕೈಗೆ ಎತ್ಕೊಂಡ್ರೆ ನಮ್ಮ ಕೈಯಿಂದ ಒಂದು ಲೇಯರ್ ಹಾಗೆ ಕವರ್ ಆಗಿರಬೇಕು, ಆ ರೀತಿ ಕಲಿಸ್ಕೋಬೇಕು. ಆವಾಗ ನಾವು ಹಾಕಿರೋ ಬಜ್ಜಿಗೆ ಚೆನ್ನಾಗಿ ಹಿಟ್ಟು ಅಂಟ್ಕೊಂಡಿರುತ್ತೆ. ತುಂಬ ತೆಳುವು ಕಲಿಸ್ಕೊಂಡ್ಬಿಟ್ರೆ ಏನಾಗ್ಬಿಡತ್ತೆ ಅಂದರೆ ಅದು ಫುಲ್ ನಾವು ಎತ್ತೋ ಟೈಮಿಗೆ ಎಲ್ಲ ಸೋರ್ಕೊಂಡ್ಬಿಡತ್ತೆ, ಕೆಳಗಡೆಗೆಲ್ಲ ಬಂದ್ಬಿಡತ್ತೆ. ಸೊ ಅದು ಅಷ್ಟು ಅಂಟ್ಕೊಂಡಿರಲ್ಲ, ಯಾವುದೇ ಬಜ್ಜಿ ಮಾಡಿದ್ರೂ ಅದು ಬೇಗ ಅಂಟ್ಕೊಳ್ಳಲ್ಲ. ಈಗ ಆಗಿದೆ, ಸ್ವಲ್ಪ ನೀವು ಟೇಸ್ಟ್ ಮಾಡ್ಕೊಳ್ಳಿ, ಸ್ವಲ್ಪ ತೆಕ್ಕೊಂಡು. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ. ಸೊ ಇದಾಗಿದೆ ನೋಡಿ, ಇಷ್ಟಿದ್ರೆ ಸಾಕು. ಇದನ್ನು ಸೈಡಿಗೆ ಎತ್ತಿಟ್ಬಿಡೋಣ. ಸ್ವಲ್ಪ ಪ್ಲೇಟ್ ಮುಚ್ಚಿಬಿಟ್ಟು ನಾವು ಒಂದು half an hour half an hour ಆದರೆ ನೆನೆಸಿ, ಇಲ್ಲ ಒಂದು ಹತ್ತು ಹದಿನೈದು ನಿಮಿಷ ಆದರೂ ನೆನೆಸಿ, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ನಾವು ಇದನ್ನು ಸ್ವಲ್ಪ ಸಿಪ್ಪೆ ತೆಕ್ಕೊಂಬಿಡೋಣ, ಸ್ವಲ್ಪ ಮೇಲೆ ಮೇಲೆ ಮಾತ್ರ, ಜಾಸ್ತಿ ಏನು ಬೇಡ. ಸ್ವಲ್ಪ ಮೇಲ್ಗಡೆ ಒಂದು ಲೇಯರ್ ಅಷ್ಟೇ ಸುಮ್ಮನೆ ಮೇಲ್ಮೇಲೆ ತೆಕ್ಕೊಂಬಿಡೋಣ. ಈ ರೀತಿ ಎಲ್ಲ ಸ್ವಲ್ಪ ಮಟ್ಟಿಗೆ ತೆಕ್ಕೊಂಡ್ರೆ ನಾವು ಬಜ್ಜಿ ಹಾಕುವಾಗ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಒಗ್ರೊಗ್ರು ಜಾಸ್ತಿ ಬರುತ್ತೆ, ಯಾಕೆಂದರೆ ಸಿಪ್ಪೆ ಒಂಚೂರು ಒಗ್ರು ಬರುತ್ತಲ್ವಾ, ಸೊ ಬಜ್ಜಿ ಟೇಸ್ಟನ್ನು ಹಾಳು ಮಾಡುತ್ತೆ. ಸೊ ನಾವು ಮೇಲೆ ಲೇಯರ್ ಇದೆಯಲ್ವಾ, ಸ್ವಲ್ಪ ಗ್ರೀನ್ ಲೇಯರು, ಸೊ ಅದನ್ನು ತೆಕ್ಕೊಂಬಿಟ್ರೆ ನಮಗೆ ಬಜ್ಜಿ ತುಂಬ ಟೇಸ್ಟ್ ಬರುತ್ತೆ. ಇಲ್ಲ ಅಂದರೆ ನಮಗೇನಾಗ್ಬಿಡುತ್ತೆ, ಒಗ್ರೊಗ್ರು ಬರುತ್ತೆ. ಆ ಸಿಪ್ಪೆ ತಿಂದು ನೋಡಿ ನೀವು, ಗೊತ್ತಾಗುತ್ತೆ, ಒಗ್ರೊಗ್ರು ಇರುತ್ತೆ. ಸೊ ಆ ಥರ ಬಜ್ಜಿ ಕೂಡ ಹಾಗೆ ಆಗುತ್ತೆ. ಸ್ವಲ್ಪ ನಮ್ಮ ಮೇಲ್ಗಡೆ ಲೇಯರ್ ಸ್ವಲ್ಪ ಮಟ್ಟಿಗೆ ಅಷ್ಟೇ, ಜಾಸ್ತಿ ಏನು ತೆಗಿಯೋದಕ್ಕೆ ಹೋಗ್ಬೇಡಿ, ಸ್ವಲ್ಪ ತೆಕ್ಕೊಂಡ್ರೆ ಸಾಕು. ಅದರಲ್ಲಾದ್ರು ತೆಕ್ಕೊಳ್ಳಿ, ಇಲ್ಲ ನೈಫ್ ತಗೊಂಡು ಈ ರೀತಿ ತೆಗೆದ್ರೆ ಈ ಥರನೂ ಬರುತ್ತೆ. ನಿಮ್ಗೆ ಯಾವ ರೀತಿ ಅನುಕೂಲ ಆಗುತ್ತೋ ಆ ರೀತಿ ತೆಕ್ಕೊಂಬಿಡಿ. ನೈಫಲ್ಲಾದ್ರೂ ತೆಗೀರಿ, ಇಲ್ಲ ನಾವು ಸಿಪ್ಪೆ ತೆಗೆದಿದೆಯಲ್ವ, ಸೊ ಅದರಲ್ಲಾದರೂ ತೆಕ್ಕೋಬೋದು. ಇದರಲ್ಲಿ ತೆಗೆಯೋದನ್ನು ಕೂಡ ಈಸಿನೇ. ಸ್ವಲ್ಪ ಮೇಲೆ ಒಂದು ಇಟ್ಕೊಂಡು ಈ ಥರ ಎಳೆದ್ರೆ ನೀಟಾಗಿ ಬಂದ್ಬಿಡುತ್ತೆ.
ನೋಡಿ ಈ ಥರ. ಓಕೆ, ಇದನ್ನೆಲ್ಲ ಕಟ್ ಮಾಡ್ಕೊಳ್ಳೋಣ ತೊಳೆದ್ಬಿಟ್ಟು. ಈಗ ನಾವು ಇದರಲ್ಲಿ ಎರಡು ಪೀಸ್ ಮಾಡ್ಕೊಳ್ಳೋಣ. ಇಷ್ಟು ದೊಡ್ಡ ದೊಡ್ಡದು ಹಾಕೋದು ಬೇಡ ಅಲ್ವಾ, ಹಾಗಾಗಿ ಎರಡು ಪೀಸನ್ನು ಮಾಡ್ಕೊತೀನಿ. ಸೊ ಬೇಗ ಬೇಗ ಬ್ಲ್ಯಾಕ್ ಆಗಿಬಿಡತ್ತೆ. ನಾವು ಚಿಕ್ಕದಾಗಿ ಲೇಯರ್ಸ್ ನೋಡಿ ಈ ರೀತಿ ಲೇಯರ್ಸ್ ಕಟ್ ಮಾಡ್ಕೋಬೇಕು. ತುಂಬ ದಪ್ಪ ಮಾಡ್ಕೋಬಾರ್ದು, ಒಳಗಡೆ ತುಂಬ ಹಸಿ ಹಸಿ ಇದ್ಬಿಡುತ್ತೆ. ಈ ರೀತಿ ಸ್ಲೈಸ್ ಮಾಡ್ಕೋಬೇಕು. ಇನ್ನು ನಾವು ಈ ತೆಂಗಿನಕಾಯಿ ಎಲ್ಲ ತುರಿಯೋದಿರುತ್ತಲ್ಲ, ಅದರಲ್ಲಿ ಸ್ಲೈಸ್ ಮಾಡ್ಕೊಳ್ಳೋದು ಇರುತ್ತೆ, ವೆಜಿಟೇಬಲ್ ಸ್ಲೈಸ್ ಮಾಡ್ಕೊಳ್ಳೋದು. ಅದರಲ್ಲಿ ಮಾಡಿಕೊಂಡ್ರೆ ಏನಾಗುತ್ತೆ ಅಂದರೆ ತುಂಬ ತೆಳು ಬರುತ್ತೆ, ತುಂಬ ಅಂದರೆ ತುಂಬ ತೆಳು ಬರುತ್ತೆ, ಬಟ್ ಅಷ್ಟು ಚೆನ್ನಾಗಿ ಬರಲ್ಲ ನಮಗೆ. ಸೊ ಈ ರೀತಿ ಮಾಡಿಕೊಂಡ್ರೆ ಸಾಕು. ಹೀಗೆ ಎಲ್ಲ ಮಾಡ್ಕೋತೀನಿ. ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಸೊ ಈಗ ಮಾಡೋದು ನೋಡೋಣ. ಸೊ ನಾನು ಆಗಲೇ ಸ್ವಲ್ಪ ಆಯಿಲ್ನ ಬಿಸಿಗೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ನನಗೆ ಹಿಟ್ಟು ಕಲಸೋಕ್ಕೂ ಬಿಸಿ ಎಣ್ಣೆ ಬೇಕಿತ್ತಲ್ಲ, ಸೊ ಹಾಗಾಗಿ ಬಿಸಿ ಮಾಡೋದಕ್ಕೆ ಅಂತ ಇಟ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕಾವೋ ಅಷ್ಟನ್ನು ಆಯಿಲ್ನ ಸೇರಿಸಿಟ್ಕೊಳ್ಳಿ. ಇವಾಗ ಬಿಸಿ ಆಗಿದೆ, ಈಗ ಮಾಡೋಣ. ಸ್ವಲ್ಪ ಬಿಸಿ ಆಗಿದೆ, ಚೆಕ್ ಮಾಡ್ಕೊಳ್ಳೋಣ. ಹಿಟ್ಟು ಚೆನ್ನಾಗಿ ಒಂದ್ಸರಿ ಇನ್ನೊಂದು ಸರಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಹೊತ್ತು ತುಂಬ ಹೊತ್ತೇ ಬಿಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ ಹಿಟ್ಟು. ಮ್ಯಾಕ್ಸಿಮಮ್ ಒಂದು ಹಾಫ್ ಆನ್ ಅವರ್ ಆದರೂ ಬಿಟ್ಟರೆ ಚೆನ್ನಾಗಿ ಬರುತ್ತೆ ಹಿಟ್ಟು. ಸೊ ನಾವು ಅಷ್ಟೊತ್ತು ಬಿಟ್ಟಿಲ್ಲ. ಈಗ ಒಂದು ಡ್ರಾಪ್ ಹಾಕಿ ನೋಡೋಣ. ನೋಡಿ ಚೆನ್ನಾಗಿ ಬಿಸಿಯಾಗಿದೆ. ಲೋ ಟು ಮೀಡಿಯಮ್ ಫ್ಲೇಮೇ ಇಟ್ಕೊಳ್ಳಿ, ತುಂಬ ಹೈ ಫ್ಲೇಮ್ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಒಂದೇ ಸರಿ ಹೈ ಫ್ಲೇಮ್ ಇಟ್ಕೊಂಡ್ರೆ ಹಾಕಿದ ತಕ್ಷಣ ಫುಲ್ ಸೀದೋಗ್ಬಿಡುತ್ತೆ. ಸೊ ನಾವು ಲೋ ಫ್ಲೇಮ್ ಇಟ್ಕೊಂಡು ನೀಟಾಗಿ ಹಾಕ್ಕೊಂಡ್ರೆ ಚೆನ್ನಾಗಿ ಒಳಗಡೆ ಕೂಡ ಬೇಯುತ್ತೆ. ಈಗ ಒಂದೊಂದೇ ಸೇರಿಸ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಇದಕ್ಕೆ ಸೋಡಾ ಪುಡಿ ಯಾವುದು ಬಳಸಿಲ್ಲ, ಹಾಗೆ ಮಾಡ್ತಾ ಇರೋದು. ಈಗ ನಾನು ಒಂದು ರೌಂಡ್ ಹಾಕ್ಕೊಂಡಿದ್ದೀನಿ. ಯಾವುದ್ಯಾವ್ದು ಆಗಿದೆ ಅಂತ ನಿಮ್ಗೆ ಸ್ವಲ್ಪ ಮೇಲೆ ತೇಲುತ್ತೋ ಆವಾಗ ಅದನ್ನು ಟರ್ನ್ ಮಾಡ್ಕೊಳ್ಳಿ. ಸ್ವಲ್ಪ ಮೇಲೆ ಬರುತ್ತಲ್ವ, ಆ ಟೈಮಲ್ಲಿ ಸ್ವಲ್ಪ ಟರ್ನ್ ಮಾಡಿಕೊಂಡ್ರೆ ಎರಡು ಸೈಡು ನೀಟಾಗಿ ಬೇಯುತ್ತೆ. ಅದು ಹಾಕಿದ ತಕ್ಷಣ ಕೆಳಗೆ ಇರುತ್ತೆ. ಸೊ ಮೇಲೆ ಬಂದಾಗ ತಿರುಗಿಸ್ಕೋಬೇಕು, ಇಲ್ಲಾಂದರೆ ನಾವು ಸೌಟೆಲ್ಲ ಇಟ್ಟು ಇದನ್ನು ಜಾಲರೆ ಎಲ್ಲ ಇಟ್ಟು ಇದನ್ನ ಮಾಡ್ತಾಯಿದ್ರೆ ಸೊ ಏನಾಗ್ಬಿಡತ್ತೆ ಅಂದರೆ ಅದ್ರ ಮೇಲೆ ನಾವು ಹಾಕಿರೋ ಕೋಟಿಂಗ್ ಇರುತ್ತಲ್ವ ಹಿಟ್ಟು, ಸೊ ಅದನ್ನು ಸ್ಪ್ರೆಡ್ ಆಗಿಬಿಡುತ್ತೆ. ಮೇಲೆ ಬಂದಾಗ ನಾವು ತಿರುಗಿಸಾಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಈಗ ನೋಡಿ ಇದಾಗಿದೆ, ಇದನ್ನು ತೆಕ್ಕೊಂಬಿಡೋಣ. ನೋಡಿ ಈ ಥರ ಕಲರ್ ಬರಬೇಕು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈಗ ಇನ್ನೊಂದು ರೌಂಡ್ ಕೂಡ ಹಾಕ್ಕೊಳ್ಳೋಣ.
ನಮಗೆ ಹಿಟ್ಟು ತುಂಬ ಹೊತ್ತು ನೆಂದಷ್ಟು ಚೆನ್ನಾಗಿ ಬರುತ್ತೆ ಹಿಟ್ಟು. ಸೊ ನಾನು ಕಲಸಿ ಒಂದು ಐದು ನಿಮಿಷ ಹತ್ತು ನಿಮಿಷ ಬಿಟ್ಟು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಒಂದು ರೌಂಡ್ ಆಗಿ ಇನ್ನೊಂದು ರೌಂಡ್ ಹಾಕುವಷ್ಟರಲ್ಲಿ ಚೆನ್ನಾಗಿ ನೆನ್ಕೊಂಡ್ಬಿಡ್ತು ಹಿಟ್ಟು. ಸೊ ಹಾಗಾಗಿ ಚೆನ್ನಾಗಿ ಕಲರ್ ಬರುತ್ತೆ. ಮೇಲೆ ಬಂದಾಗ ಹಾಗೆ ನಾವು ನಿಧಾನಕ್ಕೆ ತಿರುಗಿಸ್ಕೊಂಡ್ಬಿಡೋಣ. ಸೊ ಇದಾಗಿದೆ, ಇದನ್ನು ತೆಕ್ಕೊಳ್ಳೋಣ. ಎಲ್ಲದನ್ನು ಹೀಗೆ ಮಾಡ್ಕೊಳ್ಳೋಣ. ನೋಡಿ, ಬಾಳೆಕಾಯಿ ಬಜ್ಜಿ ರೆಡಿ ಆಯಿತು. ಸೊ ನಿಮ್ಮ ಮನೆಗಳಲ್ಲೂ ಮಾಡ್ಕೊಳ್ಳಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. Thank you for watching. So next ವಿಡಿಯೋದಲ್ಲಿ ಸಿಗೋಣ ಮತ್ತೆ.